ಸೂರ್ಯಕಾಂತಿ ಖರೀದಿ ಕೇಂದ್ರ ಉದ್ಘಾಟಿಸಿದ ಶಾಸಕ ಗಣೇಶ್ ಪ್ರಸಾದ್. ಗುಂಡ್ಲುಪೇಟೆ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಸೂರ್ಯಕಾಂತಿ ಬೆಂಬಲ ಬೆಲೆ ಖರೀದಿ ಕೇಂದ್ರ ಉದ್ಘಾಟಿಸಲಾಯಿತು. ಶಾಸಕ ಗಣೇಶ್ ಪ್ರಸಾದ್, ಅಂಗಳ ನಂಜಪ್ಪ, ನಂಜುಂಡಪ್ರಸಾದ್, ಕೆಎಸ್ ಮಹೇಶ್, ಎಪಿಎಂಸಿ ಅಧ್ಯಕ್ಷ ಬಸವರಾಜ್, ಎಪಿಎಂಸಿ ಅಧಿಕಾರಿಗಳಿದ್ದರು.
ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾದ ಮಹೇಶ್ ಸಿದ್ದಾನಂದ ಅವರೇ ಹಾಗೂ ಮಹದೇವಪ್ಪನವರೇ ಹಾಗೂ ಇಲ್ಲಿ ಎಲ್ಲ ನಮ್ಮ APMC director ಹಾಗೂ ವರ್ತಕರೇ ಹಾಗೂ ಸೂರ್ಯಕಾಂತಿ ಬೆಳೆಗಾರರೇ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರೇ, ಈಗಾಗಲೇ ಈ ವಿಚಾರ ನಿಮಗೆ ಗೊತ್ತೇ ಇದೆ. ಯಾಕಂದ್ರೆ ಹೋದ ವರ್ಷ ನಾವು ಶಾಸಕರಾದ್ಮೇಲೆ ಏನಿಲ್ಲಿ ವರ್ತಕ ಇದು ಸೂರ್ಯಕಾಂತಿ ಖರೀದಿ ಕೇಂದ್ರ ಉದ್ಘಾಟನೆ ಮಾಡೋದು ಲೇಟ್ ಆಯ್ತು ಅಂತೇಳಿ ಸುಮಾರು ಗಲಾಟೆಗಳಾಗಿ ಪ್ರತಿಭಟನೆಗಳ ನಡೆದ ನಾನು ನೋಡಿದ್ದೀನಿ. ಅದಕ್ಕೆ ಇಲ್ಲಿ ಕೂತಿರುವಂತ ನಾಗಾರ್ಜುನ ಅವರೇ ಸಾಕ್ಷಿ. ಯಾಕಂದ್ರೆ ಅವರು ಕೂಡ ಹಿಂದೆ ಹೋದ ವರ್ಷ ಸಾಕಷ್ಟು ಪ್ರಯತ್ನಗಳನ್ನು ಪಟ್ಟು ಅಲ್ಲಿ ಅಧಿಕಾರಿಗಳ ಮುಖಾಂತರ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ರು. ಅದೇ ರೀತಿ ಈ ಸಲ ಕೂಡ ಕರ್ನಾಟಕ ಆಯಿಲ್ ಸೇಲ್ಸ್ ಫೆಡರೇಷನ್ ವತಿಯಿಂದ ಸೂರ್ಯಕಾಂತಿ ಖರೀದಿ ಕೇಂದ್ರ ಉದ್ಘಾಟನೆ ಮಾಡಲಾಗಿತ್ತು. ಈ ಖರೀದಿ ಕೇಂದ್ರ ಹೋದ ವರ್ಷ 2023-24ನೇ ಇಸ್ವಿಯಲ್ಲಿ ಸುಮಾರು 6.7 ಕೋಟಿ ರೂಪಾಯಿನಷ್ಟು ಸೂರ್ಯಕಾಂತಿಗಳನ್ನು ಖರೀದಿ ಮಾಡಿದೆ. ಅದೇ ರೀತಿ ಈ ಬಾರಿ ಕೂಡ 7,600 ಕ್ವಿಂಟಲ್ ಖರೀದಿಗೆ ನೋಂದಣಿಯಾಗಿದೆ. ಸೊ ಹಂಗಾಗಿ ಈ ಸರಿ ಕೂಡ ಏನು ಹಿಂದೆ ಕ್ವಿಂಟಲ್ಗೆ 6,720 ರೂಪಾಯಿ ನಿಗದಿ ಮಾಡಿದೆ. ಈ 6,760 ರೂಪಾಯಿ, ಈ ಸಲ 7,280 ರೂಪಾಯಿನ ನಿಗದಿ ಮಾಡಿದ್ದಾರೆ. ಅಂದ್ರೆ ಹೆಚ್ಚು ಕಮ್ಮಿ 500 ರೂಪಾಯಿವರೆಗೂ ಜಾಸ್ತಿ ಆಗಿದೆ. ಈ ಒಂದು ಅವಕಾಶನ ನಾನು ಸೂರ್ಯಕಾಂತಿ ಬೆಳೆಗಾರರು ಮಧ್ಯವರ್ತಿಗಳ ಹಾದಿ ತಪ್ಪಿಸಿ ಅಂತ ಸುಮಾರು ಸಲ ಹೇಳಿದ್ರು. ಆದ್ರೆ ನನ್ನ ಪ್ರಕಾರ ಏನಾಗಿದೆ, ಇದು ಕಮಿಷನ್ ಏಜೆಂಟ್ ಮುಖಾಂತರ ಬರ್ತದೆ, ಜೊತೆಗೆ ಡೈರೆಕ್ಟ್ ಆಗಿ APMC market ಕೊಡೋದು ಇಲ್ಲ. ಸೊ ಹಂಗಾಗಿ ನಾನು ಈ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ. ಯಾಕಂದ್ರೆ ಇವತ್ತು ಇದಕ್ಕೆ ಕಾಲಾವಕಾಶ ಕಾಲಮಿತಿನೂ ಫಿಕ್ಸ್ ಮಾಡಿದ್ದಾರೆ ಅಂತ ಭಾರತೀಯ ಸರ್ಕಾರ. 2 ತಿಂಗಳಲ್ಲಿ ಬೆಳೆದಿರತಕ್ಕಂಥ ಸೂರ್ಯಕಾಂತಿನ ಬೆಂಬಲ ಬೆಲೆಯಲ್ಲಿ ಪರ್ಚೇಸ್ ಮಾಡೋಕೆ ಅವಕಾಶ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಇವತ್ತು ಸರ್ಕಾರ ಏನು ನಮ್ಮ ರೈತರಿಗೆ ಒಂದು ಸ್ಪಂದಿಸಬೇಕು, ರೈತರ ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಇದೊಂದು ಯೋಜನೆಯನ್ನ ಮಾಡಿದ್ದಾರೆ. ಸೊ ಹಂಗಾಗಿ ಒಂದು ವಿಚಾರ ಏನು ಅಂದ್ರೆ, APMC ಖರೀದಿ, APMC ಬರೀ ಖರೀದಿ ಕೇಂದ್ರ ಇದೆ ಹೊರತು APMC ಇದಕ್ಕೂ ಸಂಬಂಧ ಇಲ್ಲ. APMC ಅವರು ಇದನ್ನ ಬಿಲ್ಡಿಂಗ್ ನ Karnataka Oil Federation, Sales Federation ಅವರಿಗೆ ಕೊಟ್ಟಿದ್ದಾರೆ. ಇದಕ್ಕೆ ಅವರು ಬರ್ತಾ ಇದ್ರು, ಅವರ ಅವಕಾಶ 2 ತಿಂಗಳಲ್ಲಿ ಖರೀದಿ ಮಾಡಲಿಕ್ಕೆ. ಈಗಾಗಲೇ ನನಗೆ ದೂರುಗಳು, ಫೋನ್ಗಳು ಬರ್ತದೆ, APMC ಅವರು ನಮಗೆ ಸ್ಪಂದಿಸ್ತಿಲ್ಲ ಅಂತ. APMC ಅವರಿಗೆ ಇದಕ್ಕೆ ಇದ್ದಿರಲ್ಲ, ಬರೀ ಅವ್ರನ್ನ ಸೇತುವೆ ತರ ಅಷ್ಟೇ. ಬೆಂಗಳೂರಿಂದ ಬಂದಂತ ಫೆಡರೇಷನ್ ಅವರಿಗೆ ಇವರು ಜಾಗ ಬಿಟ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ಒಂದು ಯೋಜನೆಯ ಸದುಪಯೋಗ ಪಡಿಸ್ಕೊಂಡು ನಿಮ್ಮೆಲ್ಲರ ಒಂದು ಬೆಳೆ ಏನು ಬೆಳೆದಿರೋಂಥ ಸೂರ್ಯಕಾಂತಿಗೆ ಒಳ್ಳೆಯ ಬೆಂಬಲ ಸಿಕ್ಕಿದೆ. ಖಂಡಿತವಾಗ್ಲೂ ಇದು ಒಳ್ಳೆ ರೇಟ್ ಅಂತ ನಾನು ಭಾವಿಸಿದ್ದೀನಿ. ಕೆಲವರು ಏನ್ ಮಾಡ್ತಾರೆ, ಆಚೆ ಕಡೆ ಇನ್ನೂ ಜಾಸ್ತಿ ಕೊಡ್ತಾರೆ ಅಂತ ಹೇಳಿ ಅಲ್ಲೂ ಮಾರಾಟ ಮಾಡ್ತಾರೆ. ಅದನ್ನ ಮಾಡಕ್ ಹೋಗದೆ ಸರ್ಕಾರದ ಒಂದು ನಿಗದಿತ ಬೆಲೆಗೆ ಮಾರೋ ಮುಖಾಂತರ ನೀವೆಲ್ಲ ಇದಕ್ಕೆ ಪ್ರೋತ್ಸಾಹಿಸಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸರ್ಕಾರದ ಯೋಜನೆಗಳನ್ನ ಮುಂದುವರ್ಸ್ಕೊಂಡು ಹೋಗಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಲಿಕ್ಕೆ ನಮ್ಮ APMC secretary ಅವರಿಗೂ ಧನ್ಯವಾದ ಹೇಳ್ತಾ, ಎಲ್ಲರಿಗೂ ಧನ್ಯವಾದ ಹೇಳ್ತಾ.
Audio Jungle.